ಹಲೋ
ಗುರು, ಎಲ್ಲಿ?
ಹಬೀಬಿ ದುಬೈ, ನೀವೆಲ್ಲಿ?
ಎಲ್ಲಿ? ನಾನು ಬಾಂಬೆ ಸಿಗ್ಬೇಕಾಯ್ತು.
ಸರಿ ಸರಿ ಗುರು, ಸಿಗೋಣ.
ಬನ್ನಿ, ಬೆಂಗಳೂರಲ್ಲಿ ಇರ್ತೀನಿ ಆಫೀಸಲ್ಲಿ.
ಓಕೆ ಓಕೆ.
ಬರ್ತಾ ಹಂಗೆ ನೋಡಿ, ಡ್ಯೂಟಿ ಫ್ರೀ.
ಹಾ ಅದೇ ಅದೇ <laughs> ಗೊತ್ತು ಗೊತ್ತು ಗೊತ್ತು.
ಹಾಂ,
ಬರ್ತೀನಿ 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 ಗುರುವೆ. ಹಾ ಓಕೆ ಓಕೆ ಗುರುವೆ.
ಬನ್ನಿ, ಆಫೀಸಲ್ಲಿ ಸಿಗೋಣ, ಮಾತಾಡೋಣ.
ಸರ್ ಕಿದಾರೆ ಉದರ್ ಬಾಟರ್ ರಕ್ಕ ಉನ್ಕು ದೇ ದೋ. ಹಾ
ಸರ್, ನಾನು ಕನ್ನಡದವನು ಸರ್, ನಂದು ಹಾಸನ್ನು.
ಹೌದಾ? ನಿಮ್ ಡೈರೆಕ್ಟರ್ ಹಿಂದಿ ಪಿಕ್ಚರ್ ಮಾಡವ್ರೆ ಅಂತ ಬಿಹಾರದಿಂದನೂ ಅಸ್ಸಾಮಿಂದನೂ ಹಿಡ್ಕೊ ಬಂದವ್ರೆ ಅನ್ಕೊಂಡೆ.
ಸರ್ ಕೂತ್ಕೊಳ್ಳಿ ಸರ್, ಕರಿತೀನಿ ಸರ್ ನಾ.
ಅಷ್ಟೆಲ್ಲ ಬಿಲ್ಡಪ್ ಬೇಡ, ನನ್ನ ಫ್ರೆಂಡ್
ಕತೆ ಯಾರನ್ನ ಕೇಳುತ್ತೋ ಅವನೇ ಹೀರೋ.
ಗುರುವೇ. ಅಪ್ಪ ಡೈರೆಕ್ಟ್ರೇ, ಏನ್ ಸಮಾಚಾರ?
ಏನು ಹೇಳ್ಬೇಕು ಗುರು?
ಹಾ ಹಂಗೆ ಇದೆಯಾ?
ಹಾಂ, ನೀನು ಹಂಗೆ ಇದೆಯಾ?
ಹೌದು.
ಸ್ವಲ್ಪ ದಪ್ಪ ಆಗಿದ್ಯಾ?
ಏನೇನೋ ಬರ್ಕೊಂಬಿಟ್ಟಿದ್ರ? ಹಾ, ಕಂಗ್ರ್ಯಾಚುಲೇಷನ್ ಸ್ಕೂಲ್ ಓಪನ್ ಮಾಡಿದ್ದಕ್ಕೆ.
ಸ್ಕೂಲ್ ಅಲ್ಲ ಗುರು, ಸ್ಕ್ರಿಪ್ಟ್ ಇವರೆಲ್ಲ ರೈಟರ್ಸು.
ಮತ್ತೆ ಹೌದಾ?
ಹಾಂ, ನಾವು ರೈಟರ್ಸ್ ರೂಮ್ ಮಾಡ್ಕೊಂಡಿದ್ದೀವಿ
ಅಂದರೆ ಒಂದು ಸ್ಕ್ರಿಪ್ಟ್ಗೊಂದು ವೆಯ್ಟ್ ಬರಲಿ ಅಂತ ಒಳ್ಳೆ ವೆಯ್ಟ್ ಇರೋರ್ನೇ ಹಾಕೊಂಡಿದ್ದೀರ.
ನೋಡಿ. ಇವೆಲ್ಲ ಫಸ್ಟ್ ಆ್ಯಕ್ಟ್ ಸೆಕೆಂಡ್ ಆ್ಯಕ್ಟ್ ಇವೆಲ್ಲ ನಾವು ಮಾಡ್ತಿದ್ವಲ್ಲ, ಬೇಸಿಕ್ಸ್ ಇವೆಲ್ಲ ಬೇಕು ಸಿನಿಮಾಗೆ.
ಹಾಂ ಹಾಂ
ಆ ಸ್ಕ್ರಿಪ್ಟ್ ಚೆನ್ನಾಗಾದರೆ ಸಿನಿಮಾ ಚೆನ್ನಾಗಿ ಬರುತ್ತಲ್ಲ.
ಹಾಂ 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 ನಾವು ಕಾಲೇಜ್ ಕುಮಾರಲ್ಲಿ.
ಒಂಚೂರು ಇದು ಅಲ್ಪ ಸ್ವಲ್ಪ
ಹಾಂ
ಅಲ್ಲ, ಅದ್ರಲ್ಲಿ ಮಾಡಿಲ್ಲ,
ಎಲ್ಲ ಗೊತ್ತು ನಡೀರಿ ಡೈರೆಕ್ಟ್ರೇ, ಬಾಲಿವುಡ್ಗೆ ಹೋದ್ಮೇಲೆ ಬದಲಾಗಿದ್ದೀರಾ? ಹಾಂ
ಹಂಗಲ್ಲ ಗುರು, ಅಪ್ಡೇಟ್ ಆಗಿದ್ದೀವಿ ಅಂತ ಹೇಳ್ಬೋದು ಅಷ್ಟೇ, ಬದಲಾಗಿಲ್ಲ.
ಹೌದಾ?
ಒಂದು ಕೆಲಸ ಮಾಡೋಣ, ಇವ್ರ ಮುಂದೆ ಬೇಡ ನಮ್ಮ ಕಾಲೇಜ್ ಕುಮಾರ ಕಥೆಗಳು, ಆಚೆ ಕುತ್ಕೊಂಡು ಮಾತಾಡೋಣ ಬನ್ನಿ.
ಹಾಂ ಹಾಂ ಈಗ ಹೇಳಿ ಮ್ಯಾಟ್ರ್, ನಾನು ಕರೆಸಿ ಸುಮ್ಮ ದುಬೈಯಿಂದ ಕರೆಸ್ತೆ ಟಿಕೆಟ್ ಹಾಕಿ. ಏನು ಹೇಳಿ?
ಏನಿಲ್ಲ, ಇದು ಅದೇ ನೀವು ಒಂದು ಇನ್ಸಿಡೆನ್ಸ್ ಹೇಳಿದ್ದಲ್ವಾ, ಅದು ತುಂಬ ವರ್ಷದಿಂದ ತಲೆಯಲ್ಲೇ ಓಡ್ತಾ ಇತ್ತು, ಅದನ್ನು ಸಿನಿಮಾ ಮಾಡೋಣ ಅಂತ.
ಹಾಂ, ಅದು ಏನು ಗೊತ್ತಾ ಗುರುವೆ, ಸ್ವಲ್ಪ ರಾ ಥರ ತೆಗಿಬೇಕು, ಹಂಗಂಗೆ ಹಸಿ ಹಸಿಯಾಗಿ ಅಬಯ್ಯೋದು ಇದೆಲ್ಲ ಮಾಡೋದು, ಅದು ಹೆಂಗ್ ತೆಗಿಯೋದು ಅದನ್ನ?
ಇಲ್ಲ, ನನಗೆ ಅದೇ ಇಷ್ಟ ಗುರು, ನನ್ನ ಫೇವ್ರೇಟ್ ಜಾನರೇ ರಾನೇ. ಬಟ್ ಸಿಕ್ಕಿರೋ ಸಿನಿಮಾಗಳು ಹಿಂಗೆ, ಅದೇನು ಮಾಡೋಕ್ಕಲ್ಲ. ಬಟ್ ಈಗ ಇದನ್ನು ಈ ಅವಕಾಶನ ಚೆನ್ನಾಗಿ ಯೂಸ್ ಮಾಡಿ, ಈಗ ಕಾಮಿಡಿ ಸಿನಿಮಾ ಮಾಡಿದೆ, ಹಿಸ್ಟಾರಿಕಲ್ ಮಾಡಿದೆ, ರಾಮ್ ಕಾಮ್ ಮಾಡಾಯ್ತು, ಎಲ್ಲ ಆಯಿತು.
ಹಾಂ,
ಏನೋ ಹೊಸದೇನೋ, ಅದೇ ಕಾಲೇಜ್ ಕುಮಾರ ಫ್ಯಾಮಿಲಿ ಎಲ್ಲ ಆಯಿತು, ಅದೇ ಹೊಸದೇನಾದ್ರು ಮಾಡೋಣ ಅಂತ.
ಫ್ಯಾಮಿಲಿನೂ ಆಯಿತು ನಮ್ಮ ಪಿಕ್ಚರು.
ಅದೇ ಈಗ ಹೆಂಗಿದೆ ಗುರು ನಿಂದು availability?
Action, comedy, thriller, family ಚೂರು ಕಷ್ಟ ಆಗ್ಬೋದು ಗುರು.
ಸಿನಿಮಾಗಳಿದೆಯಾ?
ಒಂದು ನಾಲ್ಕೈದು.
4-5 ಆಯ್ತು ಬಿಡಿ, 4-5 ಮುಗಿಸ್ಕೊಳ್ಳಿ, ಆಮೇಲೆ ಮಾಡೋಣ.
ಅಪ್ಪ ಬೋಲ್ಟ್ ಹಾಕಿದ್ ಏ ಊತ್ಕೋ ಗುರು, ನಿಂಗಿಲ್ದೇರ ಡೇಟಾ ಎಷ್ಟು ಬೇಕಷ್ಟು ಕೊಡುವಂತೆ, ಕ್ಯಾಲೆಂಡ್ರನ್ನೇ ಕೊಡ್ತೀನಿ ಹೋಗು.
ಈಗ ಅಲ್ಲಯ್ಯ, ಹಂಗಲ್ಲ ಇದು, ಆ ಥರ ಡೇಟ್ ಗೀಟೆಲ್ಲ ಇಟ್ಕೊಂಡು ಸಿನಿಮಾ ಮಾಡೋಕ್ಕಲ್ಲ, ನೀನು ಫುಲ್ ಫ್ರೀಯಾಗಿ ಬಂದ್ಬಿಡ್ಬೇಕು.
ಹಾಂ, ಏಯ್ ಒಂದು ನಿಮಿಷ ಇರ್ರಿ, ಕಾಲೇಜ್ ಕುಮಾರಲ್ಲಿ ಜಾರಾದಲ್ಲಿ ಟೀ ಶರ್ಟ್ ತಂದು ಕೊಟ್ರಿ, ಹೊಸ ಪ್ಯಾಂಟ್ ತಂದು ಕೊಟ್ರಿ, ಇದ್ರಲ್ಲೂ ಅದೇ ತರ್ಬೇಕಪ್ಪ. ನೀವು ರಾ ತೆಗಿತೀವಿ, ಗುಂಪಲ್ಲಿ ನಿಲ್ಸ್ಬಿಡ್ತೀವಿ ಅಂತ ಏನೇನೋ ಮಾಡಿರ.
Heavy high quality brands, but ಏನಂದರೆ ಬರೀ ಸಂಡೇ ಮಾತ್ರ ಸಿಗೋದು ಅದು. ಹಾಂ, ಆಫರ್ ಅಂತಲ್ಲ, ಅದು ಅವೈಲಬಿಲಿಟಿ ಸಂಡೇ ಓನ್ಲಿ, ಬೇರೆ ದಿವಸ ಓಪನ್ ಇರೋಲ್ಲ.
ಆಫರ್ಲ? ಹಾಂ ಹಾಂ,
ಅಂಥ ಕಡೆ ನಿನಗೆ ನಾನು ಕಾಸ್ಟ್ಯೂಮು ರೆಡಿ ಮಾಡ್ತೇನೆ.
ನಾನು ಬರ್ಬೇಕು ಅಲ್ಲೇ ಚೆಕ್ ಮಾಡೋದು.
ಬೇಡ ಬೇಡ, ನೀನು ಬರಬೇಡ, ಅದು ಸ್ವಲ್ಪ ಲಿಮಿಟೆಡ್ ಕ್ರೌಡ್ ಹೋಗ್ಬೇಕಲ್ಲಿ.
ಹಾಂ ನಿಮ್ಮ ಹತ್ರ ಸಸ್ಪೆನ್ಸಲ್ಲಿ ಕೊಡ್ತಾವ್ರಲ್ಲಿ ಬಟ್ಟೆ.
ಆ ಥರ ಅಲ್ಲ, ನಿಂಗೆ ಗೊತ್ತಾಗುತ್ತೆ.
ಮತ್ತೆ
ಇವಾಗ ಒಂದು ಟೆಸ್ಟ್ ಶೂಟ್ ಮಾಡೋಣ, ಮಾಡಿದಾಗ ಒಂದು ಐಡಿಯಾ ಬರುತ್ತೆ.
ಸರಿ ಆಯಿತು. ಹ್ಞೂ
ಆಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಕ್ವಾಲಿಟಿ ಇರುತ್ತೆ ಏನು ಅಂತ.
ಸರಿ, ಅದು ಕತೆ ಹಂಗೆ ರಾಂಗ್ ಇಟ್ಟಿದ್ದೀರಾ ಇಲ್ಲ ಫೈಟು, ಸಾಂಗು, ರೊಮ್ಯಾನ್ಸು ಏನ್ರ ಉಂಟಾ?
ನೀವು ಅದಕ್ಕೇನು ಬೇಕೋ ಆ್ಯಕ್ಟಿಂಗ್ ಮಾಡಿ ಸಾಕು, ಮಿಕ್ಕಿದ್ದೆಲ್ಲ ನಾನು ನೋಡ್ಕೊಂಡು.
ಹಾಂ ಹಾಂ, ಅದೇ ಪ್ರೊಡ್ಯೂಸರು ಅಶೋಕ ಹೋಟ್ಲಿ ಫಸ್ಟ್ ಲಾಂಚು ಮಾಡೋದು, ಪೋಸ್ಟ್ರು, ಅಡ್ವಾನ್ಸು, ಅದೇ ಡಬಲ್ ಡೋರ್ ಕ್ಯಾರವಾನು.
ಹಾಂ, ಮೀಟಿಂಗು, ಅಡ್ವಾನ್ಸು. ಹಾಂ ಗುರು, ನಾನು ಕತೆ ನಂಬಿದ್ದೀನಿ, ನೀನು ನನ್ನ ನಂಬಿದ್ಯಾ, ನಮ್ಮಿಬ್ಬರು ನಂಬ್ದವನು ಯಾರಾದರೂ ದುಡ್ಡು ಹಾಕ್ತಾರೆ, ಸಿನಿಮಾ ಆಗುತ್ತೆ, ಚೆನ್ನಾಗಾಗುತ್ತೆ.
ಹಾಂ
ತುಂಬ ದೊಡ್ಡ ಲೆವೆಲಲ್ಲಿ ಈ ಸಿನಿಮಾನ ಮಾಡೋಣ, ದೊಡ್ಡ ದೊಡ್ಡವ್ರ ಜೊತೆಗಿದ್ದಾರೆ, ಆಗುತ್ತೆ.
ಸರಿ ಸರಿ, ಆದರೆ ಸರಿ.
ಇದು ಆ್ಯಕ್ಚುಲಿ ಒಂದು ಸ್ವಲ್ಪ ಇದು ಮೆಥಡ್ ಆ್ಯಕ್ಟಿಂಗ್ ಥರ ಏನಾದ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಗುರು. ಅಂದರೆ ಫುಲ್ಲು ನೀನೇ ಇದು ಟೇಕ್ ಓವರ್ ಮಾಡಬೇಕಲ್ವಾ, ಒಂದು ಸ್ವಲ್ಪ ಅದೇ ನಾನು ಸ್ವಲ್ಪ ಡೆವಲಪ್ ಮಾಡ್ಕೊ, ಒಂದು ಸ್ವಲ್ಪ ಯಾರಾರಿಬ್ಬರು ಒಳ್ಳೆ ಟ್ರೈನರ್ ಕಳಿಸ್ತೀನಿ, ಒಂದು ಸರಿ ಫಸ್ಟಿಂದ ಕಲ್ತು ಬಿಡು ಗುರು.
ಹ್ಞೂ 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 ಫಸ್ಟಿಂದ ಒಂದು ಕೆಲಸ ಮಾಡು, ಒಬ್ಬ ಮೇಕಪ್ ಮ್ಯಾನ್ ಕರೆಸ್ತೀನಿ, ನೀ ಮೇಕಪ್ ಮಾಡ್ಕೊಂಡು ಒಂದು ಸಾರಿ ಆ್ಯಕ್ಟಿಂಗ್ ಮಾಡಿ ನೋಡು, ಕಷ್ಟ ಏನು ಅಂತ ಗೊತ್ತಾಯ್ತದೆ.
ಹಾಂ ಹಾಂ, ನಾನು ನಾನೇ ಕೈಯ ಮಾಡಲಿ
ಇವೆಲ್ಲ ಯಾಕೋ ವರ್ಕೌಟ್ ಆಗಲ್ಲ ಅಂತ ಅನಿಸುತ್ತೆ.
ಅಲ್ಲ
ನೀನು ಬಾಲಿವುಡ್ಗೆ ಹೋದ್ಮೇಲೆ ಹಾಳಾಗ್ಬಿಟ್ಟೆ, ನೀನಾಯಿತು, ನಿನ್ನ ಪಿಕ್ಚರ್ ಆಯಿತು, ನೀನು ಮಾಡಕ್ಕೆ ಹೋಗು.
ಅಲ್ಲಪ್ಪ, ಆಯ್ತಿರು ಮಾತಾಡೋಣ ಬಾ,
ಹಾಂ, ನಾವೇನು ದುಬೈಗೆ ಹೋಗಿದ್ದು ಆ್ಯಕ್ಟಿಂಗ್ ಕಲಿಯೋಕ್ಕೆ ಅವನ್ನೆಲ್ಲ ಹೇಳೋಕ್ಕಾಯ್ತದೆ ಇವ್ರಿಗೆ?
ಏನ ಹೇಳ್ಬಿಟ್ಟು ಹೋಗು.
ಬೇಡ, ಆಯಿತು ಬಿಡಿ, ಮಾಡ್ತೀನಿ.
Thanks ಅಪ್ಪಾಜಿ.
ಅದೇ ಶೂಟಿಂಗು
ಮಾಡೋಣ, ಫಸ್ಟು ಲುಕ್ ಟೆಸ್ಟ್ ಮಾಡೋಣ, ಆಮೇಲೆ ಹೇಳ್ತೀನಿ.
ಹೌದಾ? ಅದೇ ನಾ ಹೇಳಿದ್ನಲ್ಲ, ಅದೇ ಟೈಟ್ಲ್ ತಾನೆ?
ಹಾಂ, ಅದೇ ಟೈಟ್ಲು.
ಹಾಂ, ಯಾವುದೋ ತಮಿಳ್ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಆ ನೆಲ್ಸನ್ ಮಾಡ್ತಾನಲ್ಲ, ಹಂಗೆ ಮಾಡೋದಕ್ಕೆ ಈ ಪ್ರೊಮೋ ತೆಗಿಯೋಕೆ ಇಲ್ಲಿವರೆಗೆ ಬೇರೆ ಕರೆಸ್ತಾ. ಹಾಯ್, ಹಾಂ
ಹಲೋ ಅಪ್ಪಾಜಿ, ಇದೆಲ್ಲ ನಾವು ಅವಾಗಲೇ ಮಾಡಿದ್ದು 10 ವರ್ಷ ಹಿಂದೆನೇ.
ಹಾಂ ಸರಿ ಆಯ್ತು.
ಡೌಟ್ ಇದ್ದರೆ ಯೂಟ್ಯೂಬಲ್ಲಿ ಚೆಕ್ ಮಾಡಿ.
ಫಸ್ಟ್ ಲುಕ್ಕು ಯಾವಾಗ ಬಿಡ್ತೀರಾ?
ಬಿಡೋಣ, ಒಳ್ಳೆ ದಿವಸ ಬಿಡೋಣ.
ಒಳ್ಳೇದು ಅಂದರೆ?
18th ಸೋಮವಾರ ಬಿಡೋಣ. ಬಾಟ್ಲಿ ಎಲ್ಲ ಇಕ್ಬಿಟ್ಟು ಹೋಗು.
ಹಾಂ ಆಯಿತು.
ಹ್ಞೂ.